ಮಾಡಿರುವಂತಹ ಪ್ರಯೋಗ ಜಲಚಕ್ರ, ವಾಟರ್ ಸೈಕಲ್.
ನನ್ನ ಹೆಸರು ಮಹೇಶ್ವರಿ. ನನ್ನ ಹೆಸರು ಬಾಲಶ್ರೀ.
ಸೂರ್ಯನ ಶಾಖಕ್ಕೆ ನೀರು ಆವಿಯಾಗಿ ಆವಿಯಾಗಿ ಘನೀಕರಿಸಿ ಮೋಡ ಮೋಡದಿಂದ ಸಣ್ಣ ಸಣ್ಣ ಹನಿಯಾಗಿ ನೀರಿನ ಮೂಲಗಳು ಕೆರೆ, ಹೊಳೆ, ಬಾವಿಗೆ ಬರೆಯುತ್ತೆ. ಮತ್ತೆ ಸೂರ್ಯನ ಶಾಖಕ್ಕೆ ಆವಿಯಾಗಿ ಘನೀಕರಿಸಿ ಮತ್ತೆ ಮೋಡದಿಂದ ಸಣ್ಣ ಸಣ್ಣ ಹನಿ ಹನಿಗಳಾಗಿ ಕೆರೆ.
ಆ ಹನಿಗಳು ಬೀಳೋದನ್ನ ಏನಂತ ಕರೀತಾರೆ?
ಮಳೆ.
ಮತ್ತೆ ಹೇಳ್ಬೇಕು ತಾನೆ.
ಮಳೆ.
ಹ್ಮ್ ಹಾ ನೆಕ್ಸ್ಟ್.
ಜಲಚಕ್ರ ಜಲಚಕ್ರದ ನೀರು ಒಂದು ಜಲಸಂಗ್ರಹದಿಂದ, ಅಂದರೆ ನದಿಗಳಿಂದ ಸಮುದ್ರಕ್ಕೆ, ಸಮುದ್ರಗಳಿಂದ ಮತ್ತು ವಾತಾವರಣಕ್ಕೆ, ವಾತಾವರಣಗಳಿಂದ ಮತ್ತೆ ಭೂಮಿಗೆ ಸೇ ಮತ್ತೆ ಭೂಮಿಗೆ ಸೇರಲು ಸಹಕರಿಸಿದ ಭೌತಿಕ ಪ್ರಕ್ರಿಯೆಗಳೆಂದರೆ ಆವೀಕರಣ, ಘನೀಕರಣ ಮತ್ತು ಮಳೆ. ನದಿ ಮತ್ತು ಮದಿ ನದಿಗೆ ಸೇರುವುದು ನೀರಿನ ಮೂಲ. ಈ ನೀರಿನ ಮೂಲ ಇದು ಸಹಕರಿಸುತ್ತದೆ.
ಜಲಚಕ್ರ
ಹ್ಮ್
ಜಲಚಕ್ರವು ಉಷ್ಣ ಉಷ್ಣತೆಯನ್ನು ಬದಲ ಬದಲಾವಣೆ ಮಾಡಲ್ಪಡುವ ಬದಲಾವಣೆ ಮಾಡಲ್ಪಡುವ ಶಾಖ ವಿನಿಮಯವನ್ನು ಒಳ ಒಳಗೊಂಡಿದೆ. ಇದಕ್ಕೆ ನಿರ್ದೇಶನವೆಂದರೆ ಬಾಷ್ ಬಾಷ್ಪೀಕರಣ. ಬಾಷ್ಪೀಕರಣವನ್ನು ಹೊಂದಿರುವ ನೀರು ಸುತ್ತಮುತ್ತಲಿನ ವಾತಾವರಣದಿಂದ ಶಕ್ತಿಯನ್ನು ಪಡೆ ಶಕ್ತಿಯನ್ನು ಪಡೆದುಕೊಂಡು ಪರಿಸರವನ್ನು ತಪ್ಪ ತಂಪಾಗಿಸುತ್ತದೆ. ಪ್ರತಿಯೊಂದು ಸಾಂದ್ರೀಕರಣ ಪ್ರತಿಯೊಂದು ಸಾಂದ್ರೀಕರಣವನ್ನು ಪ್ರತಿಯೊಂದು ಸಾಂದ್ರೀಕರಣವನ್ನು ನೀರು ಸುತ್ತಮುತ್ತಲಿನ ಪರಿಸರ ಪರಿಸರದಲ್ಲಿ ಶಾಖ ಶಾಖವನ್ನು ಶಾಖವನ್ನು ಬಿಡುಗಡೆಗೊಳಿಸಿ ಶಾಖವನ್ನು ಬಿಡುಗಡೆಗೊಳಿಸಿ ಹೀಗೆ ಶಾಖ ಪರಿವ ಹೀಗೆ ಶಾಖ ಪರಿವರ್ತನೆ ಹವಾಮಾನದ ಮೇಲೆ ಪರಿಣಾಮ ಬೀರುತ್ತದೆ.
ಹೇಳಿ ಮತ್ತೆ ಹೇಳು.
ಜಲಚಕ್ರದ ಬಾಷ್ಪೀಕರಣ ಹಂತದಲ್ಲಿ ನೀರು ಶುದ್ಧ ರೂಪವನ್ನು ಹೊಂದಿ ಭೂಮಿಗೆ ಮರಳಿ ಬರುತ್ತದೆ. ನೀರು ನೆಲದ ಮೇಲೆ ಹರಿದು ಹೋಗುವ ಹಂತದಲ್ಲಿ ನೀರು ಆವಿಯಾಗಿ ಮೋಡದಿಂದ ಹನಿಯಾಗಿ ಕೆರೆ, ಹೊಳೆ, ಬಾವಿಗೆ.
ಇದನ್ನ ಜಲಚಕ್ರ ಅಂತ ಕರಿತೀವಿ ಅಲ್ವಾ?
ಕರಿತೀವಿ.
ಹ್ಮ್.